ನೂರಾರು ಕೊಂಕುಗಳ ಮಧ್ಯವೆಲ್ಲ ನನ್ನ ಕೊಂಕು ತಲೆ ಕೆಟ್ಟಿಸ್ಕೊಳ್ಳೋಲ್ಲ ನನ್ನ ಪಾಸಿಟಿವ್ ಸರ್ ರುಪಿಸರ್ಗಳಂಗೆ ಅವರ ಅಭಿಮಾನಿ ನಾನು ಪಾಸಿಟಿವ್ ಆಗಿ ಹೋಗ್ತೀನಿ ನನಗೆ ನನ್ನ ಕಿಚ್ಚ ಸುದೀಪ್ ಸರ್ ಅವರು ನನಗೆ ಪರಿಚಯ ಮಾಡಿಕೊಡ್ತಾರಲ್ಲ ನಮ್ಮ ಅಲಂಕಾರ ಪಾಂಡ್ಯನ್ ಸರ್ನ ಏ ಚಂದ್ರು ಜಂಟಲ್ಮನ್ ನನ್ನ ಮುರುಘ ಅಂತ ಅವ್ರು ನನಗೆ ಸ್ನೇಹ ಆಗುತ್ತೆ ಕಬ್ಜಾದಲ್ಲಿ ನಾನು ಬರಹಗಾರನಾಗಿ ನಿರ್ಮಾಪಕನಾಗಿ ನಿರ್ದೇಶಕನಾಗಿ ಅದು ಕಷ್ಟಪಟ್ಟೆ ಅನ್ನೋದಕ್ಕಿಂತ ಹೆಚ್ಚಿಗೆ ನಾನೇ ಇಷ್ಟಪಟ್ಟು ತೊಗೊಂಡಿದ್ದಲ್ವಾ ಸೊ ಅದು ನನ್ನ ಕಬ್ಜಾ ಮಾಡ್ಕೊಂಡಿತ್ತು ಎನಿವೇ ಅದು ನಾನೇ ನೋಡಿಕೊಂಡೆ ಆವಾಗ ನನಗೆ ಅವರು ನನ್ನ ಜೊತೆಗೆ ನಿಲ್ತಾರೆ ಈ ಎಂಡ್ ಜರ್ನಿ ನಾನು ಇರ್ತೀನಿ ಅಂತ ಪರಿಪೂರ್ಣವಾದ ಮೇಲೆ ಚಂದ್ರು ನಿನ್ನ ಜರ್ನಿ ಮಾಡಿದ್ರೆ ನಿನ್ನ ಜೊತೆ ಮಾಡಬೇಕು ನೂರು ಜನ ನೂರು ಹೇಳಿ ಹೊಟ್ಟೆವರಿ ನಾನು ನಿನ್ನ ಜೊತೆ ಇರ್ತೀನಿ ಯಾಕಂದರೆ ಕರೆಕ್ಟಾಗಿ ನಾನು ನಡ್ಕೊಂಡಿದ್ದೀನಿ ಸೊ ನಿನ್ನ ಆರ್ ಸಿ ಸ್ಟುಡಿಯೋಸ್ಗೆ ನಾನು ಒನ್ ಆಫ್ ದ ಶೇರ್ ಹೋಲ್ಡರ್ ಅಂತ ನನ್ನ ಕಂಪ್ನೀಲಿ ಸೊ ನಮ್ಮ ಅಲಂಕಾರ ಪಂಡ್ಯ ಸರ್ ಜಾಯ್ನ್ ಆಗಿದ್ದಾರೆ ಇದ್ರೆಲ್ಲದರ ಮಧ್ಯದಲ್ಲಿ ನನ್ನ ಅಣ್ಣ ಅವರು ಅವರು ಸ್ವಂತ ನನ್ನ ನನ್ನ ತಾಯಿ ಹೊಟ್ಟೆಯಲ್ಲಿ ಹುಟ್ಟಿಲ್ಲ ಆದರೆ ನನ್ನ ಸ್ವಂತ ಅಣ್ಣ ರಾಮಚಂದ್ರಗೌಡರು ನನ್ನ ಮೂರು ಸಿನಿಮಾಗಳು ಅವ್ರ ಜೊತೆ ಕೆಲಸ ಮಾಡಿದ್ದೀನಿ ನನಗೆ ಮುಂದೆ ನಿರ್ಮಾಪಕರು ಅಂತಿರಲ್ಲ ಏಯ್ ನಾನಿದ್ದೀನಿ ನೀನು ಮಾಡೋ ಎರಡು ನೆನೆ ಇರಬೇಕು ಅಂತ ಯಾವಾಗಲೂ ನಿಂತ್ಕೊಳ್ತಾರೆ ಇವತ್ತಿಗೂ ಆರ್ ಸಿ ಸ್ಟುಡಿಯೋಸ್ಗೂ ಅವರೇ ಇನ್ಸ್ಪಿರೇಷನ್ ಅವರು ಅಂದರೆ ನಾನು ಅವರ ರೀತಿ ಅವರ ಬಳಿ ಇರ್ತಕ್ಕಂತಹ ರೀತಿ ಮತ್ತು ಅವರು ನನ್ನ ಇಷ್ಟಪಡ್ತಕ್ಕಂಥದ್ದು ಸೊ ಹೀಗೆ ನನಗೆ ಒಂದು ನಾಲ್ಕು ಪಿಲ್ಲರ್ಗಳು ಆನಂದ್ ಪಂಡಿತ್ಜಿ ನನ್ನ ಅಣ್ಣ ರೇವಣ್ಣ ಸಾಹೇಬರು ಆಲ್ವೇಸ್ ನನಗೆ ಲಕ್ಷ್ಮಣ ಇಂದ ಅಣ್ಣ ನನಗೆ ಬೇಕು ಅಂದರೆ ಬೈದ್ಕೊಂಡಾದರೂ ನಾನು ಹೋಗಿ ನನ್ನ ಅಣ್ಣ ಹೋಗಿ ಇಸ್ಕೊಂಡ್ಬರ್ತೀನಿ ಎಲ್ಲದಕ್ಕೂ ನಿಂತಿದ್ದಾರೆ ನಂಗೆ ಅಣ್ಣ ಅದಾದಮೇಲೆ ನಮ್ಮ ಮಂಜುನಾಥ್ ಹೆಗಡೆ ಸಾಹೇಬರು ಅವ್ರ ಬಗ್ಗೆ ನಿಮ್ಗೊಂದು ಚಿಕ್ಕ ಪರಿಚಯ ಒಂದು ಐದು ನೂರು ಎಕರೆ ಇದೆ ಅವ್ರದ್ದು ಒಂದು ಶ್ರೀಗಂಧ ತೋಟ ಇದೆ ಒಂದು ತುಂಬ ಈಗ ಕೊಟ್ರೆ ಕೋಟ್ಯಾಂತ್ ರೂಪಾಯಿ ಆಗೋ ಒಂದು ನೂರಾರು ಕೋಟಿ ಅದು ಅವರ ತಂದೆ ನೆಟ್ಟಿದ್ರು ಅಂತೇಳಿ ಒಂದು ಮರನೂ ಕೂಡ ಪರಿಸರ ಪ್ರೇಮಿಯವರು ಸೇಲ್ ಮಾಡಿದೆ ಆ ಪರಿಸರವನ್ನು ಕಾಪಾಡ್ಕೊಂಡು ಅವ್ರ ಹೆಗ್ಗಳಿಕೆ ಅವರು ಕೂಡ ನನಗೆ ನಾನು ಏನೇ ಕೆಲಸ ಮಾಡಿದ್ರು ನನ್ನ ಜೊತೆ ಈ ಥರದವರೆಲ್ಲ ದೊಡ್ಡ ದೊಡ್ಡ ಲಜೆಂಡ್ರ ಜೊತೆ ಇರೋದ್ರಿಂದಲೇ ನಾನು ಆರ್ ಸಿ ಸ್ಟುಡಿಯೋ ಸ್ಥಾಪನೆ ಮಾಡಿದ್ದೀನಿ ತುಂಬ ಹೊತ್ತಾಗಿದೆ ವೇದಿಕೆಯ ಮೇಲೆ ಇರತಕ್ಕಂಥ ಎಲ್ಲ ಗಣ್ಯರಿಗೂ ನಾನು ನಮಸ್ತಾ ಮತ್ತು ಈ ಆರ್ ಚಂದ್ರು ಜರ್ನಿಯಲ್ಲಿ ಸರ್ ಯಾವುದೇ ಹತ್ತೋದಕ್ಕೂ ಒಂದು ಶಕ್ತಿ ಬೇಕು ಮತ್ತು ಯೋಗ ಬೇಕು ಯೋಗ್ಯತೆ ಬೇಕು ನಾನು ಯಾವಾಗಲೂ ಯೋಗನ ಸೆಕೆಂಡ್ ನಂಬ್ತೀನಿ ಯೋಗ್ಯತೆ ಒಂದೇ ನಂಬೋದು ಕೆಲವರಿಗೆ ಲಿಫ್ಟ್ ಸಿಕ್ಕಿ ಬೇಗ ಹೋಗ್ತಾರೆ ಕೆಲವರು ಮೆಟ್ಲತ್ಕೊಂಡು ಬೇಗ ಬರುತ್ತೆ ನಿಧಾನ ಸ್ವಲ್ಪ ಲೇಟ್ ಆಗ್ಬೋದು ಅಷ್ಟೇ ಬಟ್ ಗೋಲ್ ಒಂದೇ ಇರುತ್ತೆ ಆ ರೀತಿ ನನ್ನನ್ನು ಪ್ರತಿ ಸ್ಟೆಪ್ಪಲ್ಲೂ ನಿಧಾನಕ್ಕೆ ಬೀಳ್ಬೇಡ ಅಂತ ಕರ್ಕೊಂಡು ಹೋಗ್ತಾರರು ನನ್ನ ಮಾಧ್ಯಮ ಮಿತ್ರರು ಪ್ರತಿ ಸ್ಟೆಪ್ಪಲ್ಲೂ ಕೂಡ ಯಾವತ್ತು ಒಬ್ಬ ರೈತನ ಮಗ ಅಥವಾ ಇನ್ನೇನೋ ಅಂತ ನಮ್ಮನ್ನು ಯಾವತ್ತು ಕಡೆಗಣಿಸ್ತೇ ಇವತ್ತಿಗೂ ನೀವು ನಿಂತಿದ್ದೀರ ಎಲ್ಲರಿಗೂ ನನಗೆ ಎಮೋಷನ್ ಆದರೆ ಸಾರಿ কেলকো হেংগতে এনিৱে